ಮರ ಗಿಡಗಳ ರಕ್ಷಣೆಗೆ ಕಾಳಜಿ ಇಲ್ಲದ ರೋಣ ತಾಲೂಕು ಆಡಳಿತದ ಅಧಿಕಾರಿಗಳು. ಪ್ರಿಯ ವೀಕ್ಷಕರೇ, ರೋಣ ತಾಲೂಕಿನ ದಂಡಾಧಿಕಾರಿಗಳ ಕಚೇರಿಯಲ್ಲಿ ಒಂದಲ್ಲ ಎರಡಲ್ಲ ಅನೇಕ ಸಮಸ್ಯೆಗಳ ಸರಮಾಲೆಯಾಗಿದೆ. ಆ ಸಮಸ್ಯೆಗಳ ಸರಮಾಲೆಯಲ್ಲಿ ಈಗಾಗಲೇ ನಮ್ಮ Rashtra Kranti News ಸರ್ಕಾರದ ಸಮಯ ಪ್ರಜ್ಞೆ ಇಲ್ಲದ ನಿರೀಕ್ಷಕಿ ಶೋಭಾ ಬೀಳಗಿ ಮತ್ತು ಶಿರಸ್ತೇದಾರಿಣಿ ಶಾಂತಾ ಚೌಡಿಯವರ ವರದಿಯನ್ನ ಬಿತ್ತರಿಸಲಾಗಿತ್ತು. ಈಗ ಅದೇ ರೀತಿಯಾದ ಮತ್ತೊಂದು ಸಮಸ್ಯೆಯನ್ನ ನಿಮಗೆ ತೋರಿಸ್ತೀವಿ ಬನ್ನಿ. ಅದು ಯಾವ ಸಮಸ್ಯೆ ಎನ್ನುತ್ತೀರಾ? ಅದೇ ಪರಿಸರ ನಾಶ. ಹೌದು ಪ್ರಿಯ ವೀಕ್ಷಕರೇ, ಪರಿಸರ ಸಂರಕ್ಷಣೆ ಎಂದರೆ ನೈಸರ್ಗಿಕ ಪರಿಸರವನ್ನ ರಕ್ಷಿಸಲು, ಮಾಲಿನ್ಯವನ್ನ ತಡೆಗಟ್ಟಲು ಮತ್ತು ಪರಿಸರ ಸಮತೋಲನವನ್ನ ಕಾಪಾಡಿಕೊಳ್ಳಲು ಕ್ರಮಗಳನ್ನು ತೆಗೆದುಕೊಳ್ಳುವುದನ್ನು ಸೂಚಿಸುತ್ತದೆ. ವ್ಯಕ್ತಿಗಳು, ವಕಾಲತ್ತು ಗುಂಪುಗಳು ಮತ್ತು ಸರ್ಕಾರಗಳು ಕ್ರಮ ತೆಗೆದುಕೊಳ್ಳಬಹುದು. ಉದ್ದೇಶಗಳು ಅಸ್ತಿತ್ವದಲ್ಲಿರುವ ನೈಸರ್ಗಿಕ ಪರಿಸರ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ ಮತ್ತು ಸಾಧ್ಯವಾದಾಗ ಹಾನಿಯನ್ನ ಸರಿಪಡಿಸುವುದು ಮತ್ತು ಹಾನಿಕಾರಕ ಪ್ರವೃತ್ತಿಗಳನ್ನು ಹಿಮ್ಮೆಟ್ಟಿಸುವುದು. ಪರಿಸರ ರಕ್ಷಣೆ ಮಾಡಲು ಜಾಗೃತಿ ಮೂಡಿಸಬೇಕಾದ ತಾಲೂಕಾ ಆಡಳಿತದ ಅಧಿಕಾರಿಗಳು ಮರ ಗಿಡಗಳನ್ನು ರಕ್ಷಣೆ ಮಾಡದೆ ಪರಿಸರ ನಾಶಕ್ಕೆ ಕಾರಣವಾಗಿದ್ದಾರೆ. ತಮ್ಮ ಕಚೇರಿಯ ಆವರಣದಲ್ಲಿ ಮರಗಳನ್ನು ನೆಡಲು ತಂದು ಇಟ್ಟಿರುವ ಸಸಿಗಳಿಗೆ ನೀರು ಹಾಕದೆ ಒಂದೇ ಕಡೆ ಸಂಗ್ರಹಿಸಿ ಒಣಗುವಂತೆ ಮಾಡಿರುತ್ತಾರೆ ಅಂತ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿರುತ್ತದೆ. ತಾಲೂಕು ಕಚೇರಿಗೆ ಬರುವ ಸಾರ್ವಜನಿಕರಿಗೆ ನೆರಳನ್ನು ನೀಡಲು ಸಹಾಯವಾಗಬೇಕಾದ ಗಿಡಗಳನ್ನ ಹೀಗೆ ತಮ್ಮ ಬೇಜವಾಬ್ದಾರಿಯಿಂದ ಅವುಗಳ ಮಾರಣ ಹೋಮವನ್ನ ಮಾಡುತ್ತಿರೋದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಈ ರೀತಿ ನಿರ್ಲಕ್ಷ್ಯಕ್ಕೆ ಕಾರಣ ತಾಲೂಕು ದಂಡಾಧಿಕಾರಿಗಳ ತಮ್ಮ ಕೆಳಗಿನ ಅಧಿಕಾರಿಗಳಿಗೆ ಯಾವುದೇ ರೀತಿಯ ಶಿಸ್ತನ್ನ ಹಾಗೂ ಅವರನ್ನ ಕಂಡರೆ ಭಯದ ವಾತಾವರಣವನ್ನ ನಿರ್ಮಿಸಿಲ್ಲ. ಪ್ರಿಯ ವೀಕ್ಷಕರೇ, ಇನ್ನೊಂದು ಕಷ್ಟಕರ ವಿಷಯವೆಂದ್ರೆ ಪರಿಸರ ರಕ್ಷಣೆ ಮಾಡಬೇಕಾಗಿರುವ ತಾಲೂಕು ಆಡಳಿತ ಅಧಿಕಾರಿಗಳಿಂದಲೇ ಮರ ಗಿಡಗಳ ನಾಶಕ್ಕೆ ಕಾರಣರು ಹಾಗೂ ತಾಲೂಕಿನ ಜನರಿಗೆ ಪರಿಸರ ರಕ್ಷಣೆ ಕುರಿತು ಜಾಗ್ರತೆ ಮೂಡಿಸಬೇಕಾದವರು ಪರಿಸರ ಸರ್ವನಾಶಕ್ಕೆ ಮುಂದಾಗಿದ್ದಾರೆಯೇ ಅಂತ ಸಾರ್ವಜನಿಕರಿಗೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ.
ಪ್ರಿಯ ವೀಕ್ಷಕರೇ, ತಾಲೂಕಾ ದಂಡಾಧಿಕಾರಿ ಇಲ್ಲದ ಸಮಯದಲ್ಲೇ ಕಚೇರಿಯಲ್ಲಿ ಹಾಳು ಹರಟೆ ಹೊಡೆಯುವ ತಾಲೂಕಾ ಆಡಳಿತದ ಅಧಿಕಾರಿಗಳು ಪಾಪ ಅವರಿಗೆಲ್ಲಿ ತಂದು ಇಟ್ಟಿರುವ ಸಸಿಗಳ ಕಡೆಗೆ ಗಮನ ಹರಿಸುತ್ತಾರೆ. ಅವರು ಸರ್ಕಾರದ ಕೆಲಸವನ್ನು ಮಾಡಲು ಬಂದಿಲ್ಲ, ತಮ್ಮ ವೈಯಕ್ತಿಕ ಕಾರ್ಯ ಚಟುವಟಿಕೆಗಳ ಗುಸುಗುಸು ಪಿಸು ಮಾತುಗಳನ್ನು ಆಡಲು ಬಂದಿದ್ದಾರೆ. ಕಚೇರಿಯ ಸಣ್ಣ ಪುಟ್ಟ ಕೆಲಸಕ್ಕೆ ತಾಲೂಕಾ ದಂಡಾಧಿಕಾರಿಯೇ ಗಮನ ಹರಿಸುವುದಾದರೆ ಅವರ ಕೆಳಗಿನ ಅಧಿಕಾರಿಗಳು ಮಾಡುವ ಕೆಲಸವಾದರೂ ಏನು? ತಂದು ಇಟ್ಟಿರುವ ಸಸಿಗಳನ್ನು ದಂಡಾಧಿಕಾರಿಯೇ ರಕ್ಷಣೆಗೆ ಮುಂದಾಗಬೇಕೇ? ಇವರ ಕೆಳಗೆ ಕೆಲಸ ಮಾಡುವ ಅಧಿಕಾರಿಗಳು ಸರ್ಕಾರ ಕೆಲಸ ಮಾಡಲು ಬಂದಿದ್ದಾರಾ ಇಲ್ವಾ ಬೇಕಾಬಿಟ್ಟಿ ಕೆಲಸ ಮಾಡಲು ಬಂದಿದ್ದಾರಾ ಎನ್ನುವುದು ಪ್ರಶ್ನೆಯಾಗಿದೆ. ಅಧಿಕಾರಿಗಳ ಕಣ್ಣಿಗೆ ಈ ಗಿಡಗಳು ಕಾಣುವುದಿಲ್ಲವೇ? ನಮ್ಮ Rashtra Kranti News ನೋಡಿದ ಮೇಲಾದರೂ ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅರ್ಧ ಜೀವ ಉಳಿದಿರುವ ಸಸಿಗಳನ್ನ ಕಚೇರಿ ಆವರಣದಲ್ಲಿ ನಡೆಸಿ ಕಚೇರಿಗೆ ಬರುವ ಜನರಿಗೆ ನೆರಳು ನೀಡಬೇಕೆಂದು ನಮ್ಮ Rashtra Kranti News ಚಾನೆಲ್ನ ಒತ್ತಾಯವಾಗಿದೆ. ಎಸ್ ಪ್ರಿಯ ವೀಕ್ಷಕರೇ, ಈ ತಾಲೂಕು ಆಡಳಿತ ಅವ್ಯವಸ್ಥೆ ಇನ್ನೂ ಮುಗಿದಿಲ್ಲ. ವೀಕ್ಷಕರೇ, ಮುಂದಿನ ಭಾಗದಲ್ಲಿ ನಮ್ಮ Rashtra Kranti News ಪಡೆ ಒಂದೊಂದಾಗಿ ಹೊರತೆಗೆಯಲಿದೆ, ಕಾಯ್ದು ನೋಡಿ. Rashtra Kranti News, ನಾವು ನಿಮ್ಮೊಂದಿಗೆ. ವರದಿ ಮೀಡಿಯಾ ಹೆಡ್ SV Sankanagoudra, Rashtra Kranti News, Ron.
ಹೆಣ್ಮಕ್ಳದ್ದು ಫೋಟೋ ತೆಗೆಯೋದು ತಪ್ಪು ಅಂತ. ನಾವು ಹೆಣ್ಮಕ್ಳು ತೆಗ್ದಿಲ್ಲ, ಸರ್ಕಾರಿ ನೌಕರರು ತೆಗ್ದಿವಿ ನಾನು.
ಅವ್ರು ಏನೇನು ಪರ್ಸನಲ್ ಇರ್ತಾರೆ. ಅದ ಹೇಳ್ತೀನಿ ಸರ್, ಪರ್ಸನಲ್ ಏನೈತೆ? ಪರ್ಸನಲ್ ಏನು ಹೇಳ ಹಂಗೆ.